RSS ತನ್ನ ನಾಯಕರಿಗೆ ಮತ್ತು ತನ್ನ ಪರವಾಗಿ ಮಾತನಾಡುವಂತಹ BJP ನಾಯಕರಿಗೆ ಯಾವ ಕಾರಣಕ್ಕೂ ನೀವು priyank kharge ಅವರ ಬಗ್ಗೆ ಮಾತನಾಡಬೇಡಿ. ರಾಜ್ಯದಲ್ಲಿ ಈಗ RSS versus ದಲಿತ ಸಮುದಾಯಗಳು ಎನ್ನುವಂಥ ಚರ್ಚೆ ಆಗ್ತಾ ಇದೆ. RSS ಸಚಿವ priyank kharge ಅವರಿಗೆ ಪಾಠ ಕಲಿಸ್ಬೇಕು, ಅವರಿಗೆ ತಮ್ಮ ಶಕ್ತಿ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಅವರು ಬೃಹತ್ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ ಹೊರಟಿದ್ದು. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ RSS versus ದಲಿತ ಸಮುದಾಯಗಳು ಎನ್ನುವಂಥ ಚರ್ಚೆ ಆಗ್ತಾ ಇದೆ. ಯಾಕೆ ಅಂದರೆ RSS ಸಚಿವ priyank kharge ಅವರಿಗೆ ಪಾಠ ಕಲಿಸ್ಬೇಕು, ಅವರಿಗೆ ತಮ್ಮ ಶಕ್ತಿ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಅವರು ಪ್ರತಿನಿಧಿಸುವಂತಹ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ ಹೊರಟಿದ್ದು. ಅದು ಈಗ ನ್ಯಾಯಾಲಯದ ಅಂಗಳದಲ್ಲಿದೆ. ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗತ್ತೆ, ಅಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಬೇಕಾ ಬೇಡವಾ ಅಂತ. ಜೊತೆಗೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಆದರೆ ಈ ನಡುವೆ RSS ಮತ್ತು priyank kharge ನಡುವೆ ಬಹಳ ವಾಕ್ಸಮರಗಳು ನಡೆದವು, ಪರ ವಿರೋಧ ಚರ್ಚೆ ಆಯಿತು. ಇದೆಲ್ಲದರ ಬಳಿಕ ಈಗ ಇನ್ನೊಂದು ಸುದ್ದಿ ಬರ್ತಾ ಇದೆ. ಅದೇನಪ್ಪ ಅಂತಂದರೆ, RSS ತನ್ನ ನಾಯಕರಿಗೆ ಮತ್ತು ತನ್ನ ಪರವಾಗಿ ಮಾತನಾಡುವಂತಹ BJP ನಾಯಕರಿಗೆ ಯಾವ ಕಾರಣಕ್ಕೂ ನೀವು priyank kharge ಅವರ ಬಗ್ಗೆ ಮಾತನಾಡಬೇಡಿ, ಪರಿಸ್ಥಿತಿ ಕೈ ಮೀರ್ತಾ ಇದೆ. ಈಗ ನಾವು priyank kharge ಅವರ ವಿಷಯವಾಗಿ ಮಾತನಾಡಿದರೆ ಅವರಿಗೆ ಹೆಚ್ಚಿನ ಹೈಪ್ ಕೊಟ್ಟಂತಾಗತ್ತೆ. RSS versus ದಲಿತ ಸಮುದಾಯಗಳು ಅನ್ನುವಂಥ ಬಿಂಬಿತ ಆಗ್ತಾ ಇದೆ. ಈ ರೀತಿ ಬಿಂಬಿತ ಆಗಬಾರ್ದು, ಆ ಕಾರಣಕ್ಕೋಸ್ಕರ ನೀವು ಯಾರು ಮಾತಾಡಬೇಡಿ ಅನ್ನುವಂತಹ ಒಂದು ಕಟ್ಟಪ್ಪಣೆಯನ್ನು ವಿಧಿಸಿದೆಯಂತೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ನಾನು ಇದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ RSS ಬಗ್ಗೆ ಬಹಳ ಸ್ಪಷ್ಟವಾಗಿ ಗಟ್ಟಿಯಾಗಿ ಮಾತನಾಡುವ ಕೆಲವೇ ಕೆಲವು ನಾಯಕರುಗಳ ಪೈಕಿ ಸಚಿವ priyank kharge ಕೂಡ ಒಬ್ಬರು. ಉಳಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾಂಗ್ರೆಸ್ನ ಹಿರಿಯ ನಾಯಕರಾದಂಥ BK Hariprasad, Santosh Lad, ಇನ್ನೊಂದಿಬ್ಬರು ಮೂರು ಜನ ಇದ್ದಾರೆ. ಆದರೆ ಈಗ ಅವರು ಏನೇ ಮಾಡಲಿ ನಾನು ಹಿಂದೆ ಸರಿಯಲ್ಲ ಅಂತೇಳಿ ಎದೆಸೆಟಸಿ ಹೊರಟಿರುವಂಥವರು priyank kharge. ಮೊದಲಿಗೆ priyank kharge RSS ಎನ್ನುವಂಥದ್ದು ಯುವಕರನ್ನ ಹಾದಿ ತಪ್ಪಿಸ್ತಾ ಇದೆ, ಯುವಕರಲ್ಲಿ ಮುಸ್ಲಿಂ ದ್ವೇಷವನ್ನು ಬಿತ್ತುತ್ತಾ ಇದೆ, ಅದಕ್ಕೋಸ್ಕರ ಸಾರ್ವಜನಿಕ ಸ್ಥಳಗಳನ್ನು ಬಳಸ್ಕೊಳ್ತಾ ಇದೆ, ಸರ್ಕಾರಿ ಶಾಲೆಗಳನ್ನು ಬಳಸ್ಕೊಳ್ತಾ ಇದೆ, ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂತಹ ಶಿಕ್ಷಣ ಸಂಸ್ಥೆಗಳನ್ನು ಬಳಸ್ಕೊಳ್ತಾ ಇದೆ. ಆ ಕಾರಣಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಕಾರ್ಯಚಟುವಟಿಕೆಗಳಿಗೆ ಅನುಮತಿಯನ್ನು ಕೊಡಬಾರ್ದು, ನಿರ್ಬಂಧ ಹೇರಬೇಕು ಅನ್ನುವಂಥ ಪತ್ರವನ್ನು ಬರೆದರು. ಆಗ ಶುರುವಾಯಿತು ನೋಡಿ RSS versus Priyank Kharge ಎನ್ನುವಂತಹ ಹೋರಾಟ. ದಿಢೀರನೆ RSSನ ಕಾರ್ಯಕರ್ತರು, ಕಾಲಾಳುಗಳು ಮತ್ತು BJP ನಾಯಕರು ಮುಗಿಬಿದ್ರು priyank kharge ಮೇಲೆ. priyank kharge ಅವರನ್ನು ಹಣಿಬೇಕು ಅಂತ ಹೊರಟರು. ಆದರೆ priyank kharge ಜಗ್ಲಿಲ್ಲ. ಅವರು ಕೂಡ ಅಷ್ಟೇ ಗಟ್ಟಿಯಾಗಿ ದಿಟ್ಟವಾಗಿ ಎದುರಿಸಿದ್ರು RSSನ ಮತ್ತು RSSನ ಕಾಲಾಳುಗಳನ್ನು. ಜಗದೀಶ್ ಶೆಟ್ಟರ್ ನೇತೃತ್ವದ ಸರ್ಕಾರ ಸರ್ಕಾರಿ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಕಾರ್ಯಚಟುವಟಿಕೆಯನ್ನು ಮಾಡಬಾರ್ದು ಅನ್ನುವಂಥ ಆದೇಶವನ್ನು ಮಾಡಿತ್ತು. ಅದರ ವಿಡಿಯೋವನ್ನು ರಿಲೀಸ್ ಮಾಡಿದ್ರು priyank kharge. ಆಗ ಅನಿವಾರ್ಯವಾಗಿ RSS ಕಾರ್ಯಕರ್ತರು, ನಾಯಕರು, BJP ನಾಯಕರು ತೆಪ್ಪಗಾಗಬೇಕಾಯ್ತು. ಅದಾದ್ಮೇಲೆ ಸರ್ಕಾರ ಏನೋ ಒಂದು ಆದೇಶವನ್ನು ಮಾಡ್ತು, ಸಾರ್ವಜನಿಕ ಸ್ಥಳಗಳಲ್ಲಿ ಏನೇ ಕಾರ್ಯಚಟುವಟಿಕೆಗಳನ್ನು ನಡೆಸಬೇಕಾದ್ರೆ, ಸಭೆ ಸಮಾರಂಭಗಳನ್ನು ಮಾಡಬೇಕಾದ್ರೆ ಅನುಮತಿಯನ್ನು ಪಡ್ಕೊಳ್ಳೋದು ಕಡ್ಡಾಯ ಅಂತ. ಇದಾದ್ಮೇಲೆ priyank kharge ಇನ್ನೊಂದು ಪತ್ರವನ್ನು ಬರೆದ್ರು. RSS ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂಥ ಸರ್ಕಾರಿ ನೌಕರರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತ. ಇದು ಕೂಡ ಕರ್ನಾಟಕದ ನಾಗರಿಕ ಸೇವಾ ನಿಯಮಗಳಲ್ಲಿ ಉಲ್ಲೇಖ ಆಗಿದೆ. ಸರ್ಕಾರಿ ನೌಕರರು ಯಾವುದೇ ಸಂಘ ಸಂಸ್ಥೆ ಅಥವಾ ರಾಜಕೀಯ ಪಕ್ಷಗಳು, ರಾಜಕೀಯ ವೇದಿಕೆಗಳು ಅಲ್ಲಿಗೆ ಹೋಗಬಾರ್ದು, ಅವುಗಳ ಜೊತೆ ಗುರುತಿಸ್ಕೋಬಾರ್ದು, ಅವ್ರಿಗೆ ದೇಣಿಗೆಯನ್ನು ನೀಡಬಾರ್ದು ಅಂತ ಇದೆ. ಅದು ಸೇವಾ ನಿಯಮ. ಅದನ್ನು ಪಾಲಿಸದೇ ಇದ್ದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಪತ್ರವನ್ನು ಬರೆದ್ರು. ಒನ್ಸ್ ಅಗೈನ್ RSSಗೆ priyank kharge ಅವ್ರ ಮೇಲೆ ಆಕ್ರೋಶ ಉಕ್ಕಿ ಬಂತು. ಒನ್ಸ್ ಅಗೈನ್ RSS ಮತ್ತು BJP ನಾಯಕರು ಮುಗಿಬಿದ್ದಿದ್ರು. ಆದರೆ ಮತ್ತದೇ priyank kharge ಯಾವ ಕಾರಣಕ್ಕೂ ಯಾವ ರೀತಿಯಲ್ಲೂ ಜಗ್ಲಿಲ್ಲ, ಬಗ್ಲಿಲ್ಲ. ಅವರು ಅದೇ ದಾಟಿನಲ್ಲಿ ಉತ್ತರವನ್ನು ಕೊಡ್ತಾ ಬಂದರು. ಆಗ RSSಗೆ ಏನಾದರೂ ಮಾಡಿ priyank kharge ಅವರಿಗೆ ಪಾಠ ಕಲಿಸಲೇಬೇಕು, ಬೇರೆ ಎಲ್ಲೋ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಅವರು ಪ್ರತಿನಿಧಿಸುವಂತಹ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲೇ ಹೋಗಿ ಬೃಹತ್ ಶಕ್ತಿ ಪ್ರದರ್ಶನವನ್ನು ಮಾಡಿ ಅವರಿಗೆ ಪಾಠವನ್ನು ಕಲಿಸಬೇಕು ಅಂತ ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡ್ತೀವಿ ಅಂತ ಘೋಷಣೆ ಮಾಡ್ತು. ಆದರೆ ಈಗಿನ ಹೊಸ ಆದೇಶದ ಪ್ರಕಾರ ಸರ್ಕಾರದಿಂದ, ಅಂದರೆ ಜಿಲ್ಲಾಡಳಿತದಿಂದ ಅಥವಾ ಸ್ಥಳೀಯ ಆಡಳಿತದಿಂದ ಅನುಮತಿಯನ್ನು ಪಡ್ಕೊಳ್ಬೇಕು. ಆದರೆ ಅದೇ ದಿನ ನವೆಂಬರ್ 2ನೇ ತಾರೀಕು ಭೀಮಾ ಆರ್ಮಿ ಕೂಡ ತಮಗೂ ಭೀಮಸೇನೆ ಪಥಸಂಚಲನಕ್ಕೆ ಅವಕಾಶ ಕೊಡಿ ಅಂತೇಳಿ ಇನ್ನೊಂದು ಪತ್ರವನ್ನು ಕೊಡ್ತು ಅಥವಾ ಇನ್ನೊಂದು ಮನವಿಯನ್ನು ಮಾಡ್ತು. ಆಗ ಜಿಲ್ಲಾಡಳಿತ ಎರಡೂ ಸಂಘಟನೆಗಳು ಒಂದೇ ದಿನ ಪಥಸಂಚಲನಕ್ಕೆ ಅವಕಾಶ ಕೇಳಿರೋದ್ರಿಂದ ಅದು ಸಾಧ್ಯ ಇಲ್ಲ ಅಂತೇಳಿ ನಿರಾಕರಿಸ್ತು. ಆಗ ಪ್ರಕರಣ ನ್ಯಾಯಾಲಯದ ಅಂಗಳಕ್ಕೆ ಹೋಯ್ತು. ನ್ಯಾಯಾಲಯದಲ್ಲಿ ಈಗ ವಿಚಾರಣೆ ಹಂತದಲ್ಲಿ ಇದೆ. ಆದರೆ ಹೊರಗಡೆ ಏನಾಗ್ತಿದೆ ಅಂತಂದರೆ, RSS versus Bhim Army, RSS versus ದಲಿತ ಸಮುದಾಯಗಳು, RSS versus Priyank Kharge ಅನ್ನೋ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಇದರಿಂದಾಗಿ RSS ಭಯ ಬಿದ್ದಿದೆ. ದಲಿತರನ್ನ ಎದುರಾಕೊಂಡ್ರೆ ಕಷ್ಟ ಅನ್ನುವಂಥದ್ದು ಗೊತ್ತಾಗಿದೆ. ಯಾಕೆ ಅಂದರೆ RSSಗೆ ಕಾಲಾಳುಗಳು ಬೇಕು. RSS ಅನ್ನುವಂಥದ್ದು ಒಂದು ಬೃಹತ್ ಸಂಘಟನೆ, ಬಹಳ ದೊಡ್ಡ ದೊಡ್ಡ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತೆ. ಅದರಿಂದ ಬಹಳ ದೊಡ್ಡ ಮಟ್ಟದ ಲಾಭ, ಪ್ರಯೋಜನ, ಫಲ ಸಿಗುತ್ತೆ. ಅದು ಸಿಗೋದು ಯಾರಿಗೆ? ಒಂದೇ ಒಂದು ಜಾತಿಯವರಿಗೆ, ಮೇಲ್ ಜಾತಿಯವರಿಗೆ. ಅದಕ್ಕೋಸ್ಕರ ದುಡಿಯೋರು ಯಾರು? ಕಾಲಾಳುಗಳು, ಹಿಂದುಳಿದವರು, ಶೂದ್ರರು, ದಲಿತರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಈ ಥರದವರು. ಹಾಗೆ ದುಡಿಸ್ಕೊಳ್ಳಿಕ್ಕೆ ಅವ್ರಿಗೆ ಕಾಲಾಳುಗಳು ಬೇಕು. ಅಂಥವ್ರೀಗ ಮುಂದ್ಬಿಟ್ರೆ, ಅಂಥ ಪರಿಶಿಷ್ಟ ಜಾತಿಯವರೇ ರೊಚ್ಚಿಗೆದ್ದು ಬಿಟ್ರೆ ನಮ್ಮ ವಿರುದ್ಧ ಅನ್ನುವ ಕಾರಣಕ್ಕೋಸ್ಕರ ಈಗ RSS ನಾಯಕರಿಗೆ ಮತ್ತು BJP ನಾಯಕರಿಗೆ priyank kharge ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದೆಯಂತೆ ಅನ್ನುವಂಥ ಖಚಿತ ಮಾಹಿತಿ ನನಗೆ ಸಿಗ್ತಾ ಇದೆ. ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ವೀಕ್ಷಕರೇ. ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂಥ ಸಂಗತಿ ಏನು ಅಂತಂದರೆ, ಆ priyank kharge ಅವರನ್ನು ಮಣಿಸಲೇಬೇಕು, ಬಗ್ಗಿಸಲೇಬೇಕು ಅಂತ ಹೊರಟಿದ್ದಂತಹ RSS ಈಗ ಹೆದರಿದೆ, ಸ್ವತಃ ಬಗ್ಗಿದೆ, ಜಗ್ಗಿದೆ. ಅದರಿಂದಾಗಿ priyank kharge ವಿರುದ್ಧ ಮಾತನಾಡಬೇಡಿ ಅನ್ನುವಂತಹ ಕಟ್ಟುನಿಟ್ಟಿನ ಸೂಚನೆಯನ್ನ BJP ನಾಯಕರಿಗೆ ಕೊಟ್ಟಿದೆ. ಪರಿಣಾಮವಾಗಿ ನೋಡಿ ಈಗ ಏನಾಗ್ತಿದೆ, ಯಾರೊಬ್ಬ BJP ನಾಯಕರು ಕೂಡ ಮಾತಾಡ್ತಿಲ್ಲ priyank kharge ಅವ್ರ ಬಗ್ಗೆ ಅಥವಾ ಈ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ. ಕೋರ್ಟ್ನಲ್ಲಿ ವಿಚಾರಣೆ ನಡೀತಿದೆ, ಕೋರ್ಟಲ್ಲಿ ಏನು ಪ್ರೊಸೀಡಿಂಗ್ ಆಗುತ್ತೆ ಅದಾಗತ್ತೆ, ಅದಾದ್ಮೇಲೆ ತೀರ್ಪು ಬರುತ್ತೆ, ಆಗ ಸ್ಥಳೀಯ ಆಡಳಿತ ಏನು ನಿರ್ಧಾರವನ್ನು ಮಾಡುತ್ತೆ ಅದು ನೋಡಬೇಕು. ಸದ್ಯಕ್ಕಂತೂ RSS Priyank Kharge ವಿರುದ್ಧ ಸಾರಿದ್ದ ಸಮರವನ್ನು ಹಿಂಪಡ್ಕೊಂಡಿದೆ. ಅಷ್ಟರ ಮಟ್ಟಿಗೆ RSS ಎದುರಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಆ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.